ಇಲ್ಲ, ಒಂದು ಹೊಸ ಪ್ರಯತ್ನ ಬೇಕು. ಯಾಕಂದ್ರೆ ಒಂದು ಏನಂದ್ರೆ ಮಾಮೂಲಿ ಒಂದು ಕಮರ್ಷಿಯಲ್ ಫಿಲ್ಮ್ ಮಾಡ್ಬೋದು, ಬಟ್ ಒಂದು ಫೀಲ್ ಫಿಲ್ಮ್ ಅಂತೀವಿ, ಒಂದು ಎಮೋಷನಲ್ ಫಿಲ್ಮ್ನ ಒಂದು ವಿಭಿನ್ನವಾದ ರೀತಿ ತೋರಿಸಿದ್ವಲ್ಲ, ಒಂದು ಮಾಮೂಲಿ ಸ್ಟೋರಿ ಅನ್ಸ್ಬೋದು. ಬಟ್ ಬಂದು ನೀವು ಥಿಯೇಟರ್ ನೋಡಿದಾಗ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಇರುತ್ತೆ. ಟೆಕ್ನಿಕಲಿ ಸಿನಿಮಾ ಏನು ಮಾಡಿದ್ದಾರೆ, ಜೊತೆಲಿ ಆ ಸೀನ್ ಹೇಳೋ ರೀತಿ ಅಂಡ್ ಭಾಳ ನ್ಯಾಚುರಲ್ ಪಾಯಿಂಟ್. ಯಾಕಂದ್ರೆ ಮನುಷ್ಯ ಬಂದು ಫೀಲ್ ಮಾಡ್ಬೋದು ಪ್ರತಿಯೊಂದು ಟೈಮಲ್ಲಿ ಅವ್ನಿಗೆ ಇನ್ಸಿಡೆಂಟ್ ಆದಾಗ ಯಾವ ರೀತಿ ಅವ್ನು ಫೇಸ್ ಮಾಡ್ತಾನೆ. ಇದೇ ರೀತಿ ಒಂದು ಜನರಲ್ ಎಸ್ಪೆಷಲಿ ಒಂದು ಸ್ಮಾಲ್ ಎಕ್ಸಾಂಪಲ್ ಇದೆ, ಅವನು ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಆ ನಿದ್ದೆ ಮಾಡೋಕ್ಕಾಗಲ್ಲ ಅನ್ನೋದು ಒಂದು ಸ್ಮಾಲ್ ಸ್ಮಾಲ್ ಸೀಕ್ವೆನ್ಸ್ ಇದೆ, ಅದು ಭಾಳ ಬ್ರಿಲಿಯಂಟಾಗಿ ಮಾಡಿದ್ದಾರೆ. ಆ್ಯಂಡ್ ಫಸ್ಟ್ ಆಫ್ ಬೇರೆ ಕ್ಯಾರೆಕ್ಟರ್ ತೋರಿಸ್ತಾನೆ, ಒಬ್ಬನೇ ಕ್ಯಾರಿ ಮಾಡೋದಿದೆಯಲ್ಲ, with only some characters coming. Sudharani, Achyuth ಬರ್ತಾರೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ. ಬಟ್ ಇಡೀ ಸಿನಿಮಾ ಫಸ್ಟ್ ಹಾಫ್ ಕ್ಯಾರಿ ಮಾಡೋದು ಭಾಳ ಕಷ್ಟ. But in that way Vamshi ಭಾಳ ಪ್ರಾಮಿಸಿಂಗ್ ಆಗಿ ಕಾಣ್ತಾರೆ. ಅಂದರೆ ನ್ಯಾಚುರಲಿ ಎಲ್ಲ ಮನುಷ್ಯನು ಫೇಸ್ ಮಾಡೋ ಪ್ರಾಬ್ಲಮ್ ಇದೆ. See, it might be not only one problem ಇದೆ, ತಂದೆ ತಾಯಿ ಪ್ರಾಬ್ಲಮ್ ಅಂತ, ಎನಿ ಪ್ರಾಬ್ಲಮ್, ಒಂದು ಪ್ರಾಬ್ಲಮ್ ಅಂತ ಬಂದ ಮನುಷ್ಯ ಫೇಸ್ ಮಾಡ್ತಾನೆ. ಒಂದು ಭಯ ಇರುತ್ತೆ, ಲೈಫ್ ಒಂದು ಸ್ಕೇರ್ ಇರುತ್ತೆ, ಏನು ಮಾಡೋದು, what next ಅನ್ನೋದು ಇರುತ್ತೆ. ಇದು ಸರಿ ಹೋಗುತ್ತಾ ಇಲ್ವಾ, ಇಲ್ಲ what should I live or not, ಬದುಕಬೇಕಾ ಬೇಡವಾ, ಆ ಒಂದು ಕನ್ಫ್ಯೂಷನ್ ಇರುತ್ತೆ. ಅವಾಗ ಏನಾಗುತ್ತೆ, ಮಿರಾಕಲ್ಸ್ ಹ್ಯಾಪನ್. ಅದು ಯಾವ್ಯಾವ ರೂಪದಲ್ಲ ಬರುತ್ತೆ. ಫಸ್ಟ್ ಮಿರಾಕಲ್ ಆಗದೆ ಇವ್ರಿಗೆ ಯಾವಾಗ ಅಂದ್ರೆ ಆಕ್ಸಿಡೆಂಟ್ ಆದ್ಮೇಲೆ ನಾನೊಬ್ಬ ಪಿಜ್ಜಾ ಬಾಯ ಬಂದು ಕಾಪಾಡ್ತೀನಿ, ಅದೇ first miracle. Next miracle is heroine coming ಅಂತ ಸೇಮ್ ಒಂದಿದು. Third miracle is that man village ತೋರಿಸ್ತೀನಿ ನೋಡಿ, ರಾಜಣ್ಣ ಅಂತ ಕ್ಯಾರೆಕ್ಟರ್, ಅದೊಂದು ಥರ್ಡ್ ಮಿರಾಕಲ್. ಈಗ ಅವನೊಂದು ಎಮೋಷನಲ್ ಸ್ಟೋರಿ. ಸೊ ಎಲ್ಲದನ್ನೂ ಕನೆಕ್ಟ್ ಮಾಡ್ತಾ ಹೋಗ್ತಾರೆ. You have to connect with emotions. Miracles ಯಾವಾಗಲೂ ಆಗುತ್ತೆ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ ಅಷ್ಟೇ. ಇಲ್ಲ, ಎಲ್ಲರಿಗೂ ಪ್ರಾಬ್ಲಮ್ ಇವಾಗ ನಮಗೆ ಫ್ಯಾಮಿಲಿ ಪ್ರಾಬ್ಲಮ್ ತಗೊಳ್ಳಿ, ನಮಗೆ ಬಂದಾಗ ಪ್ರಾಬ್ಲಮ್ ಲೈನ ಬರ್ತಾನೆ ಇರುತ್ತೆ. ಬಟ್ ಅದಕ್ಕಿಂತ ಆಚೆ we have to come out of it and see a new life. ಆ ನ್ಯೂ ಲೈಫ್ ಬರಬೇಕಾದ್ರೆ ನಾವು ತಾಳ್ಕೊಂಡು ಹೋಗ್ಬೇಕು. ಆ ಲಾಸ್ನ ತಾಳ್ಕೊಂಡು ಹೋಗೋನೇ ಮನುಷ್ಯ. ತಾಳಕ ಮೆನಿ ರೂಪದಲ್ಲಿ ಅದೇ ಹೇಳಿದ್ರು, ಮಿರಾಕಲ್ಸ್ ಬರ್ತಾ ಇರುತ್ತೆ. ಆ ಮಿರಾಕಲ್ಸ್ ಫಸ್ಟ್ ಅಟ್ರಾಕ್ಟ್ ಆಗ್ಬಿಡ್ತು ಅಂದ್ರೆ that will be ಅಂದ್ರೆ ಲೈಫ್ಲಿ ಇನ್ನೊಂದು ಬ್ರೈಟ್ನೆಸ್ ಬರುತ್ತೆ. ಇಲ್ಲ ಖಂಡಿತಮ್ಮ, ಏನಿಲ್ಲ ಅಪ್ಪ ಯಾವಾಗ ಯಾವ ಏನು ಹೇಳ್ತಾರೆ, ಅಭಿಮಾನಿಗಳೇ ದೇವ್ರಂತ. ವೈ they ಸೇ ಅಂದ್ರೆ ಅವ್ರು ನೋಡಿ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂದ್ರೆ ನಾನು ಮಾಡಿದೆ ಜನಗಳಿಗೋಸ್ಕರ, ಅವ್ರಿಗೆ ತಲುಪ್ತಾ ಓಕೆ. ಇವತ್ತು ಯಾವ್ದೊಂದು ರಿವ್ಯೂಸ್ ನೋಡಿದೆ, ಅದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಅಂದ್ರೆ ಕನ್ನಡ ಸಿನಿಮಾ ಬೇರೆ ರೀತಿಲಿ ಗೆದ್ದಿದೆ ಅಂದ್ರೆ that's a very good sign. ಒಂದು ಡೈರೆಕ್ಟರ್ ಬಂದು ಈ ರೀತಿ ಗೆಲ್ಸಿದ್ದಾರೆ, ಒಂದು ನ್ಯೂ ಫಾರ್ಮೆಟ್ ತಗೊಂಬಂದಿದ್ದಾರೆ ಇಂಡಸ್ಟ್ರಿಗೆ ಅಂದರೆ it's well and good. ಯಾರು ಯೋಚನೆ ಮಾಡಲ್ಲ, ಬರೀ ನಾವು ಕಮರ್ಷಿಯಲ್ ಆಗಿ ದುಡ್ಡು ಮಾಡ್ಬಿಡ್ಬೋದು, ಒಂದು 5 ಫೈಟ್ ಇಡ್ಬೋದು, ಒಂದು 3-4 ಡ್ಯೂಯೆಟ್ ಇರ್ಬೋದು, ಫಾರಿನ್ಗೆ ಹೋಗಿ ಒಂದು ಫಾರಿನ್ ಸಾಂಗ್ ಮಾಡ್ಬಿಡ್ಬೋದು, ಇಲ್ಲ ಒಂದು ಐಟಮ್ ಸಾಂಗ್ ಮಾಡ್ಬೋದು. ಅದೆಲ್ಲ ಹೊರತುಪಡಿಸಿ ಹಾಡುಗಳು ನೋಡಿ. ರೊಮ್ಯಾಂಟಿಕ್ ಸಾಂಗ್ ಅಂತ ಬಂದಾಗ ಏನೋ ಒಂದು ಅವನೊಂದು ಒಂದು ಅದ್ರ ಏನೋ ಜಸ್ಟ್ ಲೈಕ್ ಒಂದು ವೇ, ಅವ್ನ ಬದುಕಿಗೆ ಒಂದು ವೇ ಬಂತು, ಆ ಹುಡುಗಿ ಬಂತು ಮಾತಾಡ್ತು, ಅಲ್ಲಿಂದ ಒಂದು ಆ ವಾಕಿಂದ ಶುರು ಆಗುತ್ತೆ. ಯಾವ ವರ್ಷ ವಾಕಿಂಗ್ ಯಾಕೆ ವಾಕ್ ಅಂತ ಹೇಳ್ತಾರೆ ಅಂದ್ರೆ, ನಾವು walking makes our life enlighten. ನಾವ್ ಎಷ್ಟು ನಡಿತೀವೋ ಆ ಪಾತ್ ಬಂದ್ಬಿಟ್ಟು ನಮ್ಗೆ ಎನ್ಲೈಟ್ ಮಾಡುತ್ತೆ. ಒಂದೊಂದ್ಸತಿ ಏನಾಗುತ್ತೆ, ಅದು ರಿವರ್ಸ್ ಆಗುತ್ತೆ. ಬಂದು ಕೇಳಿದ ಲಾಸ್ಟ್ ಏನೋ ಅಗ್ರಿ ಮಾಡಿದಾಗ, let's wait for the destiny. That's another point. Nivedita madam select ಮಾಡಿದ್ರು, ಅವ್ರು ಮಾಡೋರು ಮಾಡ್ಬೇಕಲ್ಲ. ಯಾಕಂದ್ರೆ ಏನೇ ನಾವು ಸೆಲೆಕ್ಟ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು ನಾವು. ಬಟ್ ಅಪಾರ್ಟ್ ಫ್ರಮ್ that, ಯಾಕಂದ್ರೆ ಮೊದಲಿಂದ ನನಗೆ ಇಂಡಸ್ಟ್ರಿ, ನಾನು ಬೇರೆ ಬೇರೆ ವೆಬ್ ಸೀರೀಸ್ ನೋಡ್ಬೇಕಂತ ಅಂದಿದ್ದೆ ನಿವಿಯಿಂದಲೇ ನಾನು ಸ್ಟಾರ್ಟ್ ಮಾಡಿದ್ದು. ಆ ಕೋವಿಡಿಂದ ಹೇಳಿ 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 ವೆಬ್ ಸೀರೀಸ್ ನೋಡೋಕೆ ಶುರು ಮಾಡಿದೆ. ಆಮೇಲೆ ನನಗೂ ಒಂದು ವಿಷನ್ ಚೇಂಜ್ ಆಯಿತು. ಇಲ್ಲ, ನಾನು ಏನು ಫಸ್ಟ್ ಹೇಳಿದ ತಕ್ಷಣ ನಾನು ಕನ್ಸು ಬಿಟ್ಬಿಡಲ್ಲ, ಬೇರೆ ರೀತಿ ಮಾಡ್ಬೋದು ಅಂತ. ನನಗೂ ತಿದ್ದೋರು ಬೇಕು. ಹೇಳ್ಬೋದು, ಏನಪ್ಪ ಶಿವಣ್ಣ ಹೆಂಗೆ ಹೇಳ್ತಾರೆ ಅಂತ. ಇಲ್ಲ, what ever it is, ನಾವು ಒಂದು ಪಾಯಿಂಟಿಂದ ಹೋಗ್ತಾ ಇರ್ತೀವಿ, ಅದರಿಂದ ಆಚೆ ಬರ್ಬೇಕು. ಅಂದರೆ ಅವಾಗಲೇ ಆ ಕಾಲದಲ್ಲಿ ಥಿಂಕ್ ಮಾಡಿದ್ದಾರೆ ನೋಡಿ. ಸಿ, ಅವರು ಉದಯ್ ಶಂಕರ್ಲ ಯಾಕೆ ನಾವು ಉದಯ್ ಶಂಕರ್ ಮಿಸ್ ಮಾಡ್ಕೋತೀವಿ ಅಂದರೆ, ಅವರು ಆಗಲೇ ಮುಂದಿನ ಭವಿಷ್ಯನ ಸೀಡ್ ಮಾಡಿ ಹೊಂಟೋದ್ರು. ಅದಕ್ಕೆ ಅಪ್ಪಾಜಿ, ವಿಷ್ಣುವರ್ಧನ್ ಅವ್ರಿಗೆಲ್ಲ ಯಾತಿಗೆ ನಾವು ಸಿನಿಮಾಗಳನ್ನ ರೆಫರೆನ್ಸ್ ತಗೋತೀವಿ ಅಂದರೆ, ಅವ್ರು ಮಾಡೋಂಥ ಒಂದೊಂದು ಪಾತ್ರ, ಒಂದೊಂದು ಇದಿದೆಯಲ್ಲ, that will always help the upcoming peoples. ಅದು ಒಂದು ಇನ್ಸ್ಪಿರೇಷನ್.